ಈಗ ಮನಗೂಳಿ ಅಪ್ಪರು ಎರಡು ಮಾತುಗಳು ಹೇಳಿ ತಾವು ಆಶೀರ್ವದಿಸಬೇಕಂತ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮೋಕ್ಷವನ್ನು ನಾ ಬಯಸೆ ವಿಶ್ವಮೂರ್ತಿಯೇ ಬಸವ, ಜಂಗಮದ ಸೇವೆ ನನಗೆ ಪರಮ ಸಾಕ್ಷಾತ್ಕಾರ, ಜಗದ ಲೇಸಿದುವೇ ನನ್ನ ಬಾಳಿನ ದಾರಿಯು, ಜನರ ಜಾಗೃತಿಯೇ ಈ ಜೀವದ ಉಸಿರು, ಸಕಲ ಜೀವಾವಳಿಗೆ ಲೇಸನ್ನೇ ಬಯಸಿ ಮನುಕುಲಕ್ಕೆ ಕಲ್ಯಾಣದ ಮಾರ್ಗವ ತೋರಿರುವ ಇಷ್ಟಲಿಂಗ ಜನಕ, ಲಿಂಗಾಯತ ಧರ್ಮಗುರು, ಭಕ್ತಿ ಭಂಡಾರಿ, ಮನುಕುಲದ ಸಾಂಸ್ಕೃತಿಕ ನಾಯಕ, ಪತಿತ ದೀನ ದಲಿತ ಸ್ತ್ರೀ ಕುಲೋದ್ಧಾರಕ ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿ, ಎಲ್ಲ ಬಸವಾದಿ ಶಿವಶರಣರ ದಿವ್ಯ ಚೇತನವನ್ನು ಸ್ಮರಿಸಿ, ಈ ಕ್ಷೇತ್ರ ದೇವತೆ ಪವಾಡ ಬಸವೇಶ್ವರರ ಜಂಗಮ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಈ ಮಠದ ಮಠಾಧಿಕಾರಿಗಳು, ಮಾತೃ ಹೃದಯಗಳು ಆದಂಥ ಪೂಜ್ಯ ಸಿದ್ಧಲಿಂಗಪ್ಪ ಜಂಗಮ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನೇತೃತ್ವವನ್ನು ತಗೊಂಡು ಭಾಗವಹಿಸಿದಂಥ ಕಲ್ಲು ಸೊನ್ನದವರು, ಬಹಳ ಕ್ರಿಯಾಶೀಲ ರಾಜಕಾರಣಿಗಳು ಮತ್ತು ಕಳಕಳಿ, ಸಮಾಜದ ಕಳಕಳಿ ಉಳ್ಳಂತ ಕಲ್ಲು ಸೊನ್ನದವರನ್ನು ಒಳಗೊಂಡಂತೆ ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ಶರಣರಲ್ಲಿ, ತಾಯಿ ಭಾಗ್ಯಶ್ರೀ ತಾಯಿಯವರಲ್ಲಿ ಹಾಗೂ ಉತ್ತಮವಾದಂತಹ ಸಂಗೀತವನ್ನು ನೀಡುತ್ತಿರುವ ಎಲ್ಲ ಕಲಾ ತಂಡದ ಗಾನ ಗಂಧರ್ವ ಗವಾಯಿಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮಕ್ಕೆ ತನು ಮನಗಳಿಂದ ದಾಸೋಹ ನೀಡಿದ ಎಲ್ಲ ದಾಸೋಹಿಗಳಿಗೆ, ಈ ಗ್ರಾಮ ಜೈನಾಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಹಿರಿಯರಿಗೆ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಪವಾಡ ಬಸವೇಶ್ವರರ ಸ್ವರೂಪರೇ ಆದಂಥ ಎಲ್ಲ ಶರಣರೇ, ಶರಣೆಯರೇ, ಮುದ್ದು ಮಕ್ಕಳೇ, ಎಲ್ಲರಿಗೂ ಶರಣೋ ಶರಣಾರ್ಥಿ. ಎಲ್ಲರೂ ಹೇಳಬೇಕು, ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ. ಅದಕ್ಕೆ ಒಂದು ಎರಡು ಸಾಲು ಹೇಳ್ತೀನಿ, ನನ್ನ ಜೊತೆ ಎಲ್ಲಾರು ಹೇಳಿ. ಭಾಳ ಕೈ ಮಾತಾಡೋದು ಬೇಡ. ಭಾಳ ಚಲೋ ಒಂದು ವಿ ಸಿದ್ದರಾಮಣ್ಣ ಶರಣರು ಬರೆದಂತ ಒಂದು ಹಾಡು ಐತಿ, ಹೇಳ್ತೀನಿ, ಹೇಳ್ರಿ ಎಲ್ಲಾರು. ಒಂದು ಹಾಡ ಹಾಡೋನು, ಮರಣ ಮಾದ್ಲಿ ಸೀಕಡೆ ಹೊಡೀರಿ ಎಲ್ಲರಿಗೂ. ಅದು ಬೇಡ, ಅದು ಬೇಡ, ನನಗೆ ಗೊತ್ತದ ಗೊತ್ತದ. ಬನ್ನಿರಿ ಶರಣರೇ ಬನ್ನಿರಿ ತೆರೆದಿದೆ, ಬನ್ನಿರಿ ಶರಣರೇ ಬನ್ನಿರಿ ತೆರೆದಿದೆ,
ಬನ್ನಿರಿ ಶರಣರೇ ಬನ್ನಿರಿ,
ಬನ್ನಿರಿ ಶರಣರೇ ಬನ್ನಿರಿ ತೆರೆದಿದೆ, ಅಣ್ಣನ ಹೃದಯದ ಮಹಾ.
ಮನೆ. ಹಿರಿಯರು ಕಿರಿಯರು ದೀನರು ದಲಿತರು ಮಾನವರಿಗೆಲ್ಲ ಮುಕ್ತಿ ಮನೆ. ಅಂಗದ ಗುಣವನ್ನು ಕಳೆಯಲು ಬನ್ನಿ, ಅಂಗದ ಗುಣವನ್ನು ಕಳೆಯಲು ಬನ್ನಿ, ಲಿಂಗದ ನೆಲೆಯನ್ನು ತಿಳಿಯಲು ಬನ್ನಿ, ಜಾತಿಯ ಭೂತವ ಓಡಿಸ ಬನ್ನಿ, ಕರ್ಮದ ಮೂಲವ ತಿಳಿಯಲು ಬನ್ನಿ. ಬನ್ನಿರಿ ಶರಣರ ಬನ್ನಿರಿ ತೆರೆದಿದೆ ಅಣ್ಣನ ಹೃದಯದ ಮಹಾಮನೆ. ಅಷ್ಟಮದಂಗಳ ಮೆಟ್ಟಲು ಬನ್ನಿ, ಅಷ್ಟಮದಂಗಳ ಮೆಟ್ಟಲು ಬನ್ನಿ, ಅಷ್ಟಾವರಣವ ಪಡೆಯಲು ಬನ್ನಿ, ಪಂಚಪಾತಕವ ಕಳೆಯಲು ಬನ್ನಿ, ಪಂಚಾಚಾರವ ತಿಳಿಯಲು ಬನ್ನಿ. ಬನ್ನಿರಿ ಶರಣರ ಬನ್ನಿರಿ ತೆರೆದಿದೆ ಅಣ್ಣನ ಹೃದಯದ ಮಹಾಮನೆ. ಅರಿಷಡ್ ಗುಣಗಳ ಗೆಲ್ಲಲು ಬನ್ನಿ, ಷಡ್ಸ್ಥಲ ಪೀಠವ ನೇರಲು ಬನ್ನಿ, ಮಾನವ ಜನ್ಮವ ಸಾರ್ಥಕಗೊಳಿಸಲು ತಂದೆ ಬಸವನ ಪಾದಕ್ಕೆ ಬನ್ನಿ. ಬನ್ನಿರಿ ಶರಣರ ಬನ್ನಿರಿ ತೆರೆದಿದೆ ಅಣ್ಣನ ಹೃದಯದ ಮಹಾಮನೆ. ಕಿನ್ನರಿ ಬ್ರಹ್ಮಯ್ಯ, ಕಿನ್ನರಿ ಬ್ರಹ್ಮಯ್ಯ, ನುಲಿಯ ಚಂದಯ್ಯ, ಗಟ್ಟಿವಾಳಯ್ಯಗಳ ನೋಡಲು ಬನ್ನಿ. ದಸರಯ್ಯ ಚಿಕ್ಕಯ್ಯ, ಮೇದಾರ ಕೇತಯ್ಯ, ನನ್ನಯ್ಯ ಶರಣರ ಕಾಣಲು ಬನ್ನಿ.
ಬನ್ನಿರಿ ಶರಣರೆ ಬನ್ನಿರಿ ತೆರೆದಿದೆ ಅಣ್ಣನ ಹೃದಯದ ಮಹಾಮನೆ. ಹಡಪದ ಅಪ್ಪಣ್ಣ, ಹಡಪದ ಅಪ್ಪಣ್ಣ, ಆಯ್ದಕ್ಕಿ ಮಾರಯ್ಯ, ಅಲ್ಲಮ ಪ್ರಭುಗಳ ನೋಡಲು ಬನ್ನಿ. ಅಂಬಿಗರ ಚೌಡಯ್ಯ, ಅರಿವಿನ ಮಾರಯ್ಯ, ಹರಳಯ್ಯ ಶರಣರ ಪಾದಕ್ಕೆ ಬನ್ನಿ. ಹರಳಯ್ಯ ಶರಣರ ಪಾದಕ್ಕೆ ಬನ್ನಿ. ಬನ್ನಿರಿ ಶರಣರ ಬನ್ನಿರಿ ತೆರೆದಿದೆ ಅಣ್ಣನ ಹೃದಯದ ಮಹಾಮನೆ. ಮೋಳಿಗೆ ಮಾರಯ್ಯ, ಮಡಿವಾಳ ಮಾಚಯ್ಯ, ಮೋಳಿಗೆ ಮಾರಯ್ಯ, ಮಡಿವಾಳ ಮಾಚಯ್ಯ, ಚನ್ನ ಬಸವೇಶನ ಕರುಣೆಗೆ ಬನ್ನಿ. ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಸಿದ್ದರಾಮೇಶ್ವರ ಪಾದಕ್ಕೆ ಬನ್ನಿ. ಬನ್ನಿರಿ ಶರಣರ ಬನ್ನಿರಿ ತೆರೆದಿದೆ ಅಣ್ಣನ ಹೃದಯದ ಮಹಾಮನೆ. ಗಂಗಮ್ಮ ನೀಲಮ್ಮ, ಲಕ್ಕಮ್ಮ ಅಕ್ಕಮ್ಮ, ಗಂಗಮ್ಮ ನೀಲಮ್ಮ, ಅಕ್ಕಮ್ಮ ಗಂಗಮ್ಮ, ಅಕ್ಕ ಮಹಾದೇವಿಯ ಪಾದಕ್ಕೆ ಬನ್ನಿ. ಮೋಳಿಗೆ ಮಹಾದೇವಿ, ಮುಕ್ತಾಯಿ ಲಿಂಗಮ್ಮ, ಮೋಳಿಗೆ ಮಹಾದೇವಿ, ಮುಕ್ತಾಯಿ ಲಿಂಗಮ್ಮ, ಶರಣ ತಾಯಿಗಳ ಕರುಣೆಗೆ ಬನ್ನಿ. ಬನ್ನಿರಿ ಶರಣರ ಬನ್ನಿರಿ ತೆರೆದಿದೆ ಅಣ್ಣನ ಹೃದಯದ ಮಹಾಮನೆ. ಹಿರಿಯರು ಕಿರಿಯರು ದೀನರು ದಲಿತರು ಮಾನವರಿಗೆಲ್ಲ ಮುಕ್ತಿ ಮನೆ.
ಮಾನವರಿಗೆಲ್ಲ ಮುಕ್ತಿ ಮನೆ. ನೋಡ್ರಿ, ಈ ಹಾಡಿನೊಳಗ ಎಷ್ಟು ಭಕ್ತಿಯಿಂದ ಹಾಡ್ರಿ. ನನಗ ನಿಮ್ದೆಲ್ಲಾ ನೋಡಿದ್ರೆ ಎಷ್ಟು ಸಂತೋಷ ಅನಸ್ತೈತಿ. ನಾನು ಈ ಕಾರ್ಯಕ್ರಮಕ್ಕೆ ಬರಾಕತ್ತಿ ಇಲ್ಲಿ 2-3 ವರ್ಷದಿಂದ ಕಾರ್ಯಕ್ರಮಕ್ಕೆ ಬರಾಕ್ತೀನಿ. ನಿಮ್ಮೆಲ್ಲಾರ ಭಕ್ತಿ ನೋಡಿದ್ರೆ ನನಗೆ ಏನ್ ಅನಸ್ತೈತಿಪ್ಪ ಅಂದ್ರೆ, ಎಷ್ಟು ಖುಷಿ ಆಕೈತಿಪ್ಪ ಅಂದ್ರ, ಹಾಲಿನ ಗಡಿಗೆಗೆ ಬೆಕ್ಕ ಬಾಳ, ಹಾಲಿನ ಗಡಿಗೆಗೆ ಬೆಕ್ಕ, ಅದು ಹಾಲಿನ ಗಡಿಗೆಗೆ ಉಪ್ಪು ಬಾಳ, ಬೆಣ್ಣೆ ಗಡಿಗೆಗೆ ಬೆಕ್ಕ ಬಾಳ, ಪೊಲೀಸರಿಗೆ ಟಿಕ್ಕು ಬಾಳ, ನಮ್ಮ ಕಲ್ಲು ಸೊನ್ನದವರಿಗೆ ಕೆಲಸ ಬಾಳ, ತಲಾಟಿಗಳಿಗೆ ಲೆಕ್ಕ ಬಾಳ. ಈ ಜೈನಾಪುರ ಪವಾಡ ಬಸವೇಶ್ವರರ ಭಕ್ತರಿಗೆ ಭಕ್ತಿ ಬಾಳ, ಭಕ್ತಿ ಬಾಳ, ಭಕ್ತಿ ಬಾಳ. ತಮ್ಮ ಶ್ರದ್ಧೆ ಭಕ್ತಿ ನೋಡಿ ಎಷ್ಟು ಆನಂದ ಅನಸ್ತೈತಿ. ನಾವೆಲ್ಲಾ ಗಾಡ್ಯಾಗ ಕೂತು ಎಷ್ಟು ಬಿಸಿಲಪ್ಪ, ಯಾಕೆ ಕಾಲಿ ಕಾಣಿಸೋಗಲ್ದು ಓದ್ತಿದ್ದೆವು. ತಾವೆಲ್ಲಾರು ಬರಿಗಾಲಿಂದ ಕೆಟ್ಟ ಬಿಸಿಲಾಗ ಕಲ್ಲಾಗ ಮಡ್ಯಾಗ ಬರಿಗಾಲಿಂದ ಎಷ್ಟು ಬಸವ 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 ಓಂ ಶ್ರೀ ಬಸವಲಿಂಗಾಯ ನಮಃ ಅನ್ಕೋತ ಬರಾತಿದ್ರಿ. ಇದನ್ನೆಲ್ಲಾ ನೋಡಿ ಬಹಳ ಆನಂದ ಆಯ್ತು. ಅದಕ್ಕ ನಾವಿಲ್ಲೆಲ್ಲಾರು ಭಾಗವಹಿಸಿದವ್ರು ಯಾರಪ್ಪ ಅಂದ್ರ ಬಸವಣ್ಣನವರು, ನೀಲಮ್ಮ ತಾಯಿಯವರು, ಹಡಪದ ಅಪ್ಪಣ್ಣನವರು, ಮಡಿವಾಳ ಮಾತಿ ತಂದೆಗಳು, ಮಾದಾರ ಚೆನ್ನಯ್ಯನವರು, ಈ ಎಲ್ಲ ಶರಣರ ಸಂತತಿಯವರೇ ನಾವದೇವು. ಅದಕ್ಕೆ ಆ ಶರಣರ ವಂಶಸ್ಥರ ನಾವದೇವು ಅಂದ್ಮ್ಯಾಲ ಆ ಶರಣರು ಹೆಂಗ ಬದುಕಿದ್ರಲ್ಲ ಹಂಗ ನಾವು ಬದುಕ್ಬೇಕು. ಶರಣರು ಹೆಂಗ ಬದುಕಿದ್ರು ಅಂದ್ರ ಎಲ್ಲಾರು ಕೊಳ ಲಿಂಗ ಕಟ್ಕೊಂಡಿದ್ರು. ಎಲ್ಲಾರು ಕೊಳ ಲಿಂಗ ಕಟ್ಕೊಂಡಿದ್ರು, ಲಿಂಗ ಪೂಜೆ ಮಾಡ್ತಿದ್ರು, ತಪ್ಪಲಾರ ಲಿಂಗ ಪೂಜೆ ಮಾಡ್ತಿದ್ರು, 3 ಹೊತ್ತು ಲಿಂಗ ಪೂಜೆ ಮಾಡ್ತಿದ್ರು. ಅದಕ್ಕೆ ನೀವು ಎಲ್ಲಾರು ಬಂದು ಅಪ್ಪಗಳಂತಕ ಬಹಳ ಚಲೋ ಅಪ್ಪಗಳು ಸಿಕ್ಕಾರ ನಿಮ್ಗ, ಲಿಂಗ ತತ್ವ ತಿಳಿದಂತ ಅಪ್ಪಗಳು ಸಿಕ್ಕಾರ. ಬಂದು ಅಪ್ಪಗಳ ಪಾದಕ್ಕೆ ಸಾಷ್ಟಾಂಗ ಹಾಕ್ಬೇಕು. ಎಲ್ಲಾರು ಸಾಷ್ಟಾಂಗ ಹಾಕಿ ಅಪ್ಪಗಳು ನಮ್ಗೆ ಲಿಂಗ ದೀಕ್ಷಾ ಕರುಣಿಸ್ರಿ ಅಂತ ಕೇಳ್ಬೇಕು. ಗುರುಗಳು ಲಿಂಗ ಕೊಡಿ ಹಿಂಗ್ ಕೇಳ್ಬಾರ್ದು. ಲಿಂಗ ದೀಕ್ಷಾ ಅನುಗ್ರಹಿಸ್ರಿ, ನಮ್ಗೆ ದೀಕ್ಷಾ ಕರುಣಿಸ್ರಿ ಅಂತ ಕೇಳ್ಬೇಕು. ಯಾಕಪ್ಪ ಕೇಳ್ಬೇಕಪ್ಪ ಅಂದ್ರ ಯಾರಿಗೆ ದೀಕ್ಷೆ ಆಕೈತಿ ಅವ್ರಿಗೆ ಮಾತ್ರ ಮೋಕ್ಷ ಆಕೈತಿ. ದೀಕ್ಷಾ ಆದವ್ರಿಗೆ ಮೋಕ್ಷ ಆಕೈತಿ. ದೀಕ್ಷಾ ಇಲ್ಲ ಅಂದ್ರ ನಿಮ್ಗೆ ಮೋಕ್ಷ ಆಗುದಿಲ್ಲ. ಮೋಕ್ಷ ಆಗ್ಲಿಕ್ಕೆ ಏನಾಕೈತಿ ಗೊತ್ತೈತಿರ? ಮತ್ತಿದೇ ಇವು ಮನೆ ಬಾಂಡೆ ತಿಕ್ಕಾಕ, ಒಗ್ಯಾಣ ಒಗ್ಯಾಕ, ಮಕ್ಳು ಜಾಕ್ ಮಾಡಾಕ, ಹೊಲ್ದನ್ ಕಸ ತೆಗಿಯಾಕ, ಮತ್ ಹಿಂಗ್ ಮತ್ ಮುಂದಿನ ಜನ್ಮ ಮತ್ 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 ಬರ್ದಾಕ. ಒಂದ್ ಸಾತಿ ಮೋಕ್ಷ ಆಗ್ಬಿಡ್ತಂದ್ರ ಅವ್ರು ಪರಮಾತ್ಮನ ಸ್ವರೂಪರ ಆಗಿಬಿಡ್ತಾರ. ಪರಮಾತ್ಮ ಅಂದ್ರ ಬೇರೆ ಅಲ್ಲ, ಶರಣರು ಬೇರೆ ಅಲ್ಲ. ನೀವು ಪವಾಡ ಬಸವೇಶ್ವರರ ಸ್ವರೂಪರೇ ತಾವಾಗಿಬಿಡ್ತೀರಿ. ಅದಕ್ಕೆಲ್ಲಾರು ಲಿಂಗ ಕಟ್ಕೊಂಡು ಲಿಂಗ ಪೂಜೆ ಮಾಡ್ಕೋಬೇಕು. ಇನ್ನು ಎರಡನೇ ಕೆಲಸಪ್ಪ ಅಂದ್ರ ಬಸವಣ್ಣನವರು ಎಲ್ಲ ಶರಣರು ಹೆಂಗ ಬದುಕಿದ್ರಪ್ಪ ಅನ್ನೋದನ್ನ ಅವ್ರನ್ನ ಹೆಂಗ ತಿಳ್ಕೊಳ್ಳೋದಪ್ಪ ಅಂದ್ರ ಅವ್ರ ವಚನಗಳ ಮೂಲಕ ತಿಳ್ಕೊಬೇಕು ನಾವೆಲ್ಲರೂ. ಅವ್ರ ವಚನಗಳಲ್ಲಿ ಬರೆದಿಟ್ಬಿಟ್ಟಾರ. ನಾವು ನಮ್ಮ ಜೀವನದಲ್ಲಿ ಹುಟ್ಟಿನಿಂದ ಹಿಡ್ಕೊಂಡು ಎಲ್ಲ ಸಂಸ್ಕಾರಗಳು, ನಾವು ಹೆಂಗ ಬದುಕಬೇಕು, ನಾವು ಹೆಂಗ ಬದುಕಬೇಕು, ನಮ್ ಗಂಡನ ಜೋಡಿ ಹೆಂಗ್ ಬದುಕಬೇಕು, ನಮ್ ಹೆಂಡತಿ ಜೋಡಿ ಹೆಂಗ್ ಬದುಕಬೇಕು, ಸಮಾಜದ ಜೊತೆ ಹೆಂಗ್ ಬದುಕಬೇಕು, ಈ ಊರಿನ ಜೊತೆ ಹೆಂಗ್ ಬದುಕಬೇಕು, ದನಕರಗಳು ಉಳಿದ ಪ್ರಾಣಿ ಪಕ್ಷಿಗಳ ಜೊತೆ ಹೆಂಗ್ ಬದುಕಬೇಕು, ನಾವು ಮೋಕ್ಷ ಸಾಧನೆಯನ್ನು ಹೆಂಗ್ ಮಾಡಬೇಕು, ಪ್ರತಿಯೊಂದು ವಿಷಯಗಳು ಎಲ್ಲಿ ಎಡಕಾಗ್ಯಾವ ಅಂದ್ರ ವಚನಗಳಲ್ಲಿ ಎಡಕಾಗ್ಯಾವು. ಎಲ್ಲಿ ಎಡಕಾಗ್ಯಾವ್ರಿ?
ಬಸವಾದಿ ಶಿವಶರಣರು ಬರೆದಂತ ವಚನಗಳಲ್ಲಿ ಅಡಿಕಾಗ್ಯಾವು. ಅದಕ್ಕೆ ನಾವು ನಿತ್ಯ ಲಿಂಗ ಪೂಜೆ ಆದ್ಮೇಲೆ 5 ವಚನಗಳನ್ನು ಓದ್ಬೇಕು. 5 ವಚನ ಓದಿ ನಮ್ಮ ಕಾಯಕಕ್ಕೆ ಹೋಗ್ಬೇಕು. ಅದಕ್ಕೆ ಇಲ್ಲಿ ನಮ್ಮ ಅವ್ವಗಳದಾರ ಕೆಲವೊಬ್ರೆಲ್ಲ, ಯಪ್ಪ ನಮ್ಗೆ ಓದಾಕ್ ಬರುದಿಲ್ಲ, ಹೆಂಗ್ ಮಾಡುದು, ಓದಾಕ್ ಬರ್ಲಿಕ್ಕೆ ಚಿಂತಿಲ್ಲ, ಮನೆಯೊಳಗ ನಿಮ್ಮ ಮಕ್ಳು ಅದಾರ, ಮೊಮ್ಮಕ್ಳು ಅದಾರ, ಸ್ವಸ್ಥೆ ಅದಾರ, ಅವ್ರಿಗೆ ಹೇಳ್ಬೇಕು ಲಿಂಗ ಪೂಜೆ ಅಂದ್ರೆ ಯಪ್ಪ ಯವ್ವ ತಂಗಿ ಬರ್ರಿ 5 ವಚನ ಓದ್ರಿ. ನೀವು 5 ವಚನ ಗಟ್ಟಿಯಾಗಿ ಓದ್ಬೇಕು. ನೀವು ಲಿಂಗ ಪೂಜೆ ಆದವ್ರು ಓದೋರು ಮನಸ್ಸಾಗ ಓದಬಾರ್ದು. ದೇವಲೋಕ ಮರ್ತ್ಯಲೋಕ ಬೇರಿಲ್ಲ ಕಾಣಿರು, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ಇದಕ್ಕೆ ನೀವೇ ಪ್ರಮಾಣ. ಒಂದು, ಎರಡನೇ ವಚನ, ಮೂರನೇ ವಚನ, ಹಿಂಗ 5 ವಚನ ಓದಿ ಮತ್ತೆ ಮರು ಸಾಯಂಕಾಲ ಲಿಂಗ ಪೂಜೆ ಮತ್ತೆ 5 ವಚನ, ಮುಂದಿನ 5 ವಚನ, ಹಿಂಗ 5 ವಚನ ಓದ್ಬೇಕು. ಈ ವಚನಗಳಂದ್ರ ಬಸವಾದಿ ಶಿವಶರಣರು ನಮ್ಮ ಬದುಕಿಗೆ ಕೊಟ್ಟಂತ ಮಹಾಮಂತ್ರಗಳು. ನೀವು ಓದ್ಕೋತ ಹೋಗ್ರಿ, ಆ ವಚನಗಳು ತಮ್ಮಟ ತಮ್ಗೆ ಒಳಗ ಕೆಲಸ ಮಾಡಕ್ ತಿಳಿತಾವು, ಒಳಗ ತಿಳಾಕ್ ಚಲೋ ಆಗ್ತದ, ಕೆಲಸನ ಮಾಡಕ್ ಚಲೋ ಮಾಡ್ತಾವ. ಈ ವಚನಗಳು ಓದೋದ್ರಿಂದ, ನೀವು ನಿತ್ಯ ಲಿಂಗ ಪೂಜೆ ಮಾಡ್ಕೋದ್ರಿಂದ, ವಚನಗಳು ಓದೋದ್ರಿಂದ ಏನಾಕೈತಿ ಅಂದ್ರ ನಿಮ್ ಮನಿ ಒಳಗಿರಂತ ಕಾಡಾಟ, ದೆವ್ವ, ಭೂತ, ಪೀಡೆ, ಪಿಶಾಚಿ, ನಿಮ್ಗೇನು ಟೈಮ್ ಸುಮಾರ ಈ ಏನೆಲ್ಲ ನೀವು ಬೆನ್ ಹತ್ತಿಯಲ್ಲ ಅವು ಓಸು ಬೈಲಾಕ್ ಚಲೋ ಮಾಡ್ತಾವ. ಯಾಕ ಲಿಂಗ ಪೂಜೆ ಯಾರು ಮಾಡ್ಕೋತಾರಲ್ಲ, ಯಾರು ಕೊಳ್ಳ ಲಿಂಗ ಕಟ್ಕೋತಾರಲ್ಲ, ಅವ್ರು ಬಸವಣ್ಣ ಅವ್ರು ಏನಂತ ಹೇಳ್ಯಾರಂದ್ರ, ಅಂಗದ ಮೇಲೆ ಲಿಂಗ ಉಳ್ಳವರೆಲ್ಲರೂ ಸಂಗಮನಾಥನ ಸ್ವರೂಪರು. ಅಂದ್ರೆ ಯಾರ್ಯಾರ ಕೊಳ್ಳ ಲಿಂಗ ಕಟ್ಕೊಂಡಿರ್ತಾರ ಅವ್ರೆಲ್ಲರೂ ಯಾರಪ್ಪ ಅಂದ್ರ ಪರಮಾತ್ಮನ ಸ್ವರೂಪರೇ ಆಗಿರ್ತಾರ. ಹಂಗ ದೇವ್ರು ಎಲ್ಲಿ ಇರ್ತಾನ ಅಲ್ಲಿ ಯಾವ ಕೆಟ್ಟ ಶಕ್ತಿ ಇರುದಿಲ್ಲ. ಅದಕ್ಕೆ ನೀವೇ ದೇವರ ಸ್ವರೂಪ ಆಗಿಬಿಡ್ತೀರಿ. ಅದಕ್ಕೆ ಲಿಂಗ ಕಟ್ಕೋಬೇಕು, ವಚನಗಳನ್ನ ಓದಬೇಕು. ವಚನಗಳನ್ನ ಓದಿದಾದ್ಮೇಲೆ ಏನ್ ಮಾಡ್ಬೇಕಪ್ಪ ಅಂದ್ರ ನಮ್ಮ ನಮ್ಮ ಕಾಯಕಗಳಲ್ಲಿ ತೊಡಗಬೇಕು. ನಮ್ಗೇನು ಪರಮಾತ್ಮ ಕಾಯಕ ಕರುಣಿಸಲ್ಲ, ಆ ಕಾಯಕವನ್ನ ಶ್ರದ್ಧೆ, ಭಕ್ತಿ, ನಿಷ್ಠೆಯಿಂದ ಆ ಕಾಯಕದಲ್ಲಿ ತೊಡಗಬೇಕು. ಆ ಕಾಯಕದಿಂದ ಏನು ನಮಗೆ ಸಂಪಾದನೆ ಬರ್ತೈತಿ, ನಮಗೇನು ಆದಾಯ ಬರ್ತೈತಿಲ್ಲ, ಅದನ್ನ ನಮ್ಮ ಸಂಸಾರಕ್ಕ ನಮ್ಮ ಕುಟುಂಬಕ್ಕ ಎಷ್ಟು ಬೇಕಾಗ್ತದ, ಅತಿ ಕಡಿಮೆ ಎಷ್ಟು ಬೇಕಾ ಅಷ್ಟು ಇಟ್ಕೊಂಡು ಉಳಿದಿದ್ದನ್ನೆಲ್ಲ ಮತ್ತೆ ಸಮಾಜಕ್ಕೆ ದಾರೆ ಎರಿಬೇಕು. ಅದಕ್ಕೆ ದಾಸೋಹ ಅಂತಾರ, ದಾಸೋಹ ಅಂತಾರ. ಅಂದ್ರೆ ಹೆಂಗ ಕೊಡುದಪ್ಪ, ಯಾವ್ದಾರ ಒಂದು ಕಾರ್ಯಕ್ರಮದಾಗ ಇದು ಕೊಡುದು, ದಾನ ಮಾಡುದು, ಅದಕ್ಕ ಯಾರಿಗೆ ಅವಶ್ಯಕತೆ ಇರ್ತೈತಿ. ನೀವು ಬಾಳ ದೂರ ಹುಡುಕ್ಯಾಡ್ಕೋತ ಹೋಗ್ಬೇಡ್ರಿ ಕೊಡಕ. ನಮ್ಮ ಅಕ್ಕ ಪಕ್ಕದಾಗೆ ಇರ್ತಾರ, ನಮ್ಗಿಂತ ಕಷ್ಟದಾಗಿದ್ದವ್ರು, ನಮ್ಗಿಂತ ತೊಂದರೆ ಒಳಗ ಇದ್ದವ್ರು ಇರ್ತಾರ. ಈಗ ಎಷ್ಟೋ ಜನರಿಗೆ ದವಾಖಾನಿಗೆ ಮಾತಾಡ್ಸಕ್ ಹೋಗ್ತೀರಿ, ಹೋದಾಗ ಅವ್ರಿಗೆ ಗೊತ್ತಾಕೈತಿ ನಿಮ್ಗ, ಇವ್ರಿಗೆ ಬಡತನ ಐತಿ, ಈ ನಮ್ಮ ಅವ್ಗ ಬಡತನ ಐತಿ, ಮಗಗರಿ ಆರಾಮಿಲ್ಲ ಕರ್ಕೊಂಡ್ ಬಂದ ದವಾಖಾನಿಗೆ ಬಡತನ ಐತಿ ಅಂದ್ರೆ ಗೊತ್ತಾಗತ್ತ. ನೋಡಿ ಹೆಂಗ ಬರ್ಬೇಡ್ರಿ. ಅವಾಗ ನಿಮ್ ಕಡೆ ಅದಕ್ಕೆ ಒಂದ್ 500, 1000, 2000 ಅದನ್ನ ಮತ್ತೆ ಎಲ್ಲರಿಗೂ ಗೊತ್ತಲ್ಲ. ನಂಗೆ ಕೈ ಮುಚ್ಚಿ ಹಿಂಗ್ ಕೈ ಕೊಟ್ಟು, ಯವ್ವ ಇಟ್ಕೋ ಯವ್ವ, ನಿನ್ನ ಮಗಗ ಆರಾಮಾಲಿ, ನಿನ್ ಗಂಡಗ ಆರಾಮಾಲಿ, ನಿನ್ ಚಲೋ ಆಲಿ ಇಟ್ಟು ಹೇಳಿ ಬರ್ಬೇಕು. ಇದಕ್ಕ ದಾಸೋಹ ಆತರ. ಇಲ್ಲಿ ನಿಮ್ಮ ಅಕ್ಕ ಪಕ್ಕದಾಗ ಎಷ್ಟೋ ಮಕ್ಳಿಗೆ ಸಾಲಿ ಕಲ್ಸಾಕ್ ತೊಂದರೆ ಇರ್ತದ.
ಮತ್ತೆ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡಕ್ ತೊಂದರೆ ಇರ್ತದ. ಅವಾಗ ನೀವ್ ಏನ್ ಮಾಡ್ರಿ, ನಿಮ್ ಮ್ಯಾಲಂದ್ರ ನಾಳೆ ಕಲ್ಲು ಸೊನ್ನಾರದವ್ರು ಅವ್ರ ಮನೆ ಒಳಗ ಅವ್ರ ಮಕ್ಕಳು ದೊಡ್ಡ ಲಗ್ನ ಮಾಡಿದ್ರೆ ಹೋಗಿ ಎಲ್ಲಾರು ಆಯಲ್ ಹಾಕ್ಬೇಕು. ಎಷ್ಟೆಷ್ಟು ಹಾಕೋರದ್ರಿ? 500 1000 ಹಂಗೆ ಹಾಕೋರದ್ರಿ. ಅಲ್ಲಿ ಹಾಕ್ಬೇಡ್ರಿ ಯಾರು. ಕಲ್ಲು ಸೊನ್ನದವ್ರಿಗೆ ಅವ್ರು ಏನೂ ಕೊರತೆ ಇಲ್ಲ, ಪರಮಾತ್ಮ ಸಿಕ್ಕಾಪಟ್ಟಿ ಕೊಟ್ಬಿಟ್ಟಾರ. ಆ ರೊಕ್ಕ ಸಂಗ್ರಹ ಮಾಡ್ರಿ. ನಿಮ್ಮ ಪಕ್ಕದಾಗ ಯಾರು ಬಡವರು ಬಗ್ಗರು ಕಾರ್ಯಕ್ರಮ ಇರ್ತಾರ, ಲಗ್ನ ಮನುಷ್ಯ ಅಂತ ಅಂತ ಬರ್ತಾರ, ಇಬ್ರು ಓಸು ಬಾಯ ಮಾಡಿ 1000 2000 5000 ಅವ್ರು ಕೊಡ್ರಿ. ಅವ್ರೆಲ್ಲಾರು ಏನಲ್ಲ ಗೊತ್ತ, ಅಯ್ಯಪ್ಪ ನಮ್ಮ ಮನ್ಯಾಗ ಕಾರ್ಯಕ್ರಮಕ್ಕೆ ನಾವು ಬಹಳ ತ್ರಾಸಾಗಿತ್ತು, ನೀ ದೇವ್ರ ಮಧ್ಯೆ ಬಂದಿ, ಪವಾಡ ಬಸವಣ್ಣನ ಮಧ್ಯೆ ಬಂದು ನಮ್ಗೆ ಮಾಡಿದಿಪ್ಪ, ಈ ಕೊಟ್ಟಿಪ್ಪ ಅಂತ. ಅದಕ್ಕ ಇಂಥ ಒಂದು ಒಳ್ಳೆ ಒಳ್ಳೆ ಕೆಲಸಗಳನ್ನೆಲ್ಲ ನಾವು ಅಳವಡಿಸ್ಕೊಳ್ಳೋದು. ಅಳವಡಿಸ್ಕೊಂಡು ನಾವು ಮತ್ತ ಒಂದು ಲಿಂಗ ಪೂಜೆ ಮಾಡ್ಕೋಬೇಕು, ವಚನಗಳನ್ನು ಓದ್ಬೇಕು, ಮಕ್ಕಳಿಗೆ ವಚನಗಳನ್ನ ಕಲಿಸ್ರಿ. ನಿಮ್ ಮನ್ಯಾಗ ಏನ್ ಮಕ್ಳು ಅದಾವಲ್ಲ ಅವ್ರಿಗೆಲ್ಲಾ ವಚನ ಕಲಿಸ್ರಿ. ವಾರಕ್ಕೆ ಒಂದು ವಚನ ಕಲಿಸ್ರಿ. ನಿಮ್ ಮಕ್ಳು 50 ವಚನ ಕಲಿತು ಬಿಟ್ರೆ ಅವ್ರು ಮಹಾನ್ ವ್ಯಕ್ತಿಗಳಾಕಾರ, ಬಹಳ ದೊಡ್ಡ ವ್ಯಕ್ತಿಗಳಾಕಾರ. ನಿಮ್ಮ ಮನೆ ಹೆಸರು ತಗೊಂಡ್ಬರ್ತಾರ, ನಿಮ್ಮ ಊರ ಹೆಸರು ತಗೊಂಡ್ಬರ್ತಾರ, ಅಂತ ದೊಡ್ಡ ವ್ಯಕ್ತಿಗಳಾಗ್ತಾರ. ಅದಕ್ಕೆ ವಚನಗಳನ್ನ ಇದು ಮಾಡ್ರಿ. ಈ ಸಿದ್ಧಲಿಂಗಪ್ಪಗಳು ಅಡವಿ ಒಳಗಿರ್ತಾರ, ಬಹಳ ದೂರ ಅಡವಿ ಒಳಗಿರ್ತಾರ. ಅದಕ್ಕ ಗುರುಗಳು ನಾವೇನು ವೇದಿಕೆ ಮೇಲೆ ಗುರುಗಳು ಅದೇನು, ಗುರುಗಳು ಅಂದ್ರೆ ಯಾರು? ಎಲ್ಲರ ಆಕಾಶದಿಂದ ಉದುರು ಬಂದಿಲ್ಲ, ನಿಮ್ಮ ಹೊಟ್ಟೆ ಒಳಗ ಹುಟ್ಟಿ ಬಂದೆವು. ನೀವು ಇವತ್ತೆಲ್ಲ ಇಟ್ಟೆಲ್ಲ ಬಂದಿರಿ, ಮಾದಿ ಮಾಡ್ಸಿರಿ, ಇದು ಮಾಡ್ರಿ, ಇವತ್ತು ಮನ ಪ್ರಸಾದ ಮಾಡ್ತೇವೆ. ನಾಳೆ ನಾಳೆ ಏನ್ ಮಾಡುದು ನಾವು ಇಲ್ಲಿ ಪ್ರಸಾದ ಎಷ್ಟು ಕಷ್ಟ ಇರ್ತೈತಿ. ಅದಕ್ಕೆ ನಿಮ್ಮ ಮನೆಗೆ ಹೋದಾಗ ಎಲ್ಲಾರು ಏನೇ ಒಂದು ಹೊಸದು ಮಾಡಿದ್ರು ಇದು ನಮ್ಮ ಪವಾಡ ಬಸವೇಶ್ವರರ ಸ್ವರೂಪದ ಸಿದ್ಧಲಿಂಗಪ್ಪ ನಮ್ಮ ಗುರುಗಳು ಇರಬೇಕು ಅಂತ ತಂದು ಕೊಡುವಂತ ಒಂದು ಸಂಪ್ರದಾಯ ಹಾಕೋರಿ. ಮಠಕ್ಕೆ ಒಂದು ಡಬ್ಬಿ ಒಳಗ ಇದ್ರೊಳಗ ತಂದು ಹೊಟ್ಟೆ ಯಾರ ಕೈಯಾರ ಕೊಟ್ಟು ಕಳ್ಸ್ರಿ. ಗುರುಗಳಿಗೆ ಮೊದಲು ಹೋಗಿ ಮುಟ್ಲಿ. ದಿವಸ ಅಂತಲ್ಲ, ಹೊಸದೇನೋ ಮಾಡ್ತೀರಿ, ಜಾಮೂನು ಮಾಡಿದ್ರಿ, ಬಾಲುಷ ಮಾಡಿದ್ರಿ, ಹೋಳಿಗೆ ಮಾಡಿದ್ರಿ, ಸುಮ್ಮನೆ ಹುಣ್ಣಿಮೆ ಅಮಾಸಿಗೆ ಅಟ್ಟೆ ಅಲ್ಲ. ಯಾವಾಗ ನೀವೇನು ಸ್ಪೆಷಲ್ ಮಾಡ್ತೀರಿ, ಏನೋ ಒಂದು ಅರಿವಿ ತೊಗೊಳಕತ್ತೀರಿ, ಮೊದಲು ನಮ್ಮ ಗುರುಗಳಿಗೆ, ಮೊದಲು ನಮ್ಮ ಗುರುಗಳಿಗೆ ಒಂದು ಅರಿವಿ ಇರ್ಲಿ, ಒಂದ್ ಟಾವೇಲ್ ಇರ್ಲಿ, ಒಂದ್ ಇದು ಇರ್ಲಿ. ಹಿಂಗ ನೀವೆಲ್ಲಾರು ಕೂಡಿ ಜ್ವಾಕಿ ಮಾಡಿದ್ರ ನಾವು ಗುರುಗಳು ಉಳಿತೇವೆ. ನಿಮ್ ಹೊಲ್ದಾಗ ಏನೋ ಕಾಳ ಕಡಿ ಬಂದು, ನಿಮ್ಗೆ ಯಾವ್ದೋ ಒಂದು ಉಳ್ಳಾಗಡ್ಡಿ ಮಾರಿದ್ ಬಂದು, ಮೆಕ್ಕೆಜೋಳ ಮಾರಿದ್ ಬಂದು, ಏನು ಬಂದ್ರು 1000 ರೂಪಾಯಿ ಕೇಟ್ ಕೊಡ್ಬೇಕಪ್ಪ ಮಠಕ್ಕಂದ್ರ 1 ರೂಪಾಯಿ ಕೊಡುವಂತ ಒಂದು ವ್ಯವಸ್ಥೆ ಮಾಡಿ. 1000 ಕೇಟ್ ಕೊಡ್ಬೇಕ್ರಿ, 1 ರೂಪಾಯಿ, 1000ಕ್ಕೆ 1 ರೂಪಾಯಿ ಮಠಕ್ಕೆ ಕೊಡೋದು ಮಾಡಿ. ಲಕ್ಷ ರೂಪಾಯಿ ನಿಮ್ ಮೆಕ್ಕೆಜೋಳ ಕೊಟ್ಟು ಬಂತು, ಏನ್ ಕೊಡೋಕು ಮಠಕ್ಕ? 1000 ರೂಪಾಯಿ ಕೊಡಿ, 1 ಲಕ್ಷ ಆದಾಗ. ಇಂಥ ಒಂದು ಸಂಪ್ರದಾಯ ಹಾಕೊಂಡ್ರಿ ಅಂದ್ರ ಈ ಮಠಗಳು ಬೆಳಿತಾವ, ಮಠಗಳು ಬೆಳಿತಾರ, ಮಠದ ಗುರುಗಳು ಸದೃಢ ಆಗ್ತಾರ, ಮತ್ತೆ ತಮ್ಗ ಅವರ ಧರ್ಮ ಪ್ರಚಾರಕ್ಕ, ಧರ್ಮ ಬೋಧನೆಗೆ ಶಕ್ತಿ ಬರ್ತೈತಿ. ಅಂತ ಒಂದು ಸದ್ಬುದ್ಧಿಯನ್ನು ತಮಗೆಲ್ಲ ಕರುಣಿಸಲಿ. ಪವಾಡ ಬಸವೇಶ್ವರರು ಅಂದ್ರೆ ಬ್ಯಾರೆ ಅಲ್ಲ, ಬಸವಣ್ಣನವರು ಅಂದ್ರೆ ಬ್ಯಾರೆ ಅಲ್ಲ. ಪವಾಡ ಬಸವೇಶ್ವರರ ಜಾತ್ರೆ ಅಂದ್ರು ಅದೇ, ಬಸವಣ್ಣನವರ ಜಾತ್ರೆ ಅಂದ್ರು ಅದೇ. ಬಸವಣ್ಣನವರು ಪವಾಡ ಬಸವೇಶ್ವರರು ಹೆಂಗ ಬದುಕ್ಯಾರಲ್ಲ, ಅವ್ರ ಸ್ವರೂಪರಾದಂತ ನಾವೆಲ್ಲರೂ ಹಂಗೆ ಬದುಕೊಂಡು ನಮ್ಮ ಜೀವನವನ್ನ ಸಾರ್ಥಕ ಮಾಡ್ಕೊಂಡು ಎಲ್ಲಾರು ಕೂಡ ನನ್ನ ಜೊತೆ ಒಂದೆರಡು ಮಾತು ಹೇಳ್ತೀನಿ ಈಗ.
ಹೇಳ್ತೀರಿವ? ಹೇಳಿದ್ರೆ ಮುಗಿಸ್ಬಿಡೋದು, ಮುಗಿಸೋಣನೇ ಉಡಿ ತುಂಬ್ಕೊಳ್ಳೋದು. ಉಡಿ ತುಂಬೋಣ ಏನು ಮಾಡಿದ್ರಿ? ಮಾದಲಿ ಮಾವಿನಕಾಯಿ ಶ್ರೀಖಂಡಿ ಹೊಡಿದೈತಿ ಮಡಗಡ. ಭಾರಿ ಮಾಡ್ಯಾರ ಶ್ರೀಖಂಡಿ ಮಾದಲಿ. ಅದಕ್ಕೆ ಎಲ್ಲಾರು ಕೈ ಮುಕ್ಕೊಂಡು ಕುಂದ್ರಿ. ಕೈ ಮುಗಿರಿ ಅವ ಅಪ್ಪ, ಎಲ್ಲರೂ ಕೈ ಮುಗಿರಿ. ನಾ ಹೇಳಂಗೆ ಹೇಳ್ರಿ. ಯಾರೇ ಮಾತಾಡಿದ್ರೆ ಮತ್ತೆ ಅರ್ಧ ತಾಸು ಮಾತಾಡ್ತೀನಿ ನಾನು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜೈನಾಪುರಕ್ಕೆ ಹೋಗಿ ಕೇಳ್ಬೇಕು ಸರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಷ್ಟಲಿಂಗ ತತ್ವ ಜಗದಲ್ಲಿ ಹಬ್ಬಲಿ, ವಚನಗಳ ಸಾರ ಎಲ್ಲೆಡೆ ಪಸರಿಸಲಿ, ಜಾತಿಯ ಭೂತ ನಾಶವಾಗಲಿ, ಮಾನವರೆಲ್ಲರೂ ದೇವರ ಮಕ್ಕಳು ಎಂಬ ಅರಿವು ಮೂಡಲಿ, ಸಮತಾ ತತ್ವ ನಮ್ಮ ಉಸಿರಾಗಲಿ, ಮೂಢ ಆಚರಣೆಗಳು, ಮೂಢ ನಂಬಿಕೆಗಳು ಮುಳುಗಿ ಹೋಗಲಿ, ಸಕಲ ಜೀವಾವಳಿಗೆ ಲೇಸಾಗಲಿ, ವಿಶ್ವದಲ್ಲಿ ಶಾಂತಿಯು ನೆಲೆಸಲಿ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ಜಗದ್ಗುರು ಪವಾಡ ಬಸವೇಶ್ವರ ಮಹಾರಾಜ್ ಕಿ, ಜಗದ್ಗುರು ಪವಾಡ ಬಸವೇಶ್ವರ ಮಹಾರಾಜ್ ಕಿ, ಪವಾಡ ಪಚಾಕಿ ದೋಸ್ತರ ಹೋತಿ. ಎಲ್ಲರಿಗೂ ಶರಣೋ ಶರಣಾರ್ಥಿಗಳು, ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ.
ಇದುವರೆಗೂ.